ಇಡೀ ಬಾಲಿವುಡ್ಗೆ ಟಕ್ಕರ್ ಕೊಡುವಂಗ ಇನ್ನೊಂದು ಮೂವಿ ಎಂಟ್ರಿ ಆಗೈತಿ. ಅದ ಮೂವಿ Crazxy movie. ಏನು Sohum Shah ಆಕ್ಟಿಂಗ್ ಮಾಡಿದಾರೆ ಅಂದ್ರೆ ಈ ಮೂವಿ ಒಳಗೆ ಒಂದು ಟಾಪ್ ಕ್ಲಾಸ್ ಆಕ್ಟಿಂಗ್. ಆಫ್ಟರ್ Tumbbad ನೋಡಿರ್ಬೋದು, Tumbbad ಯಾವ ಮಟ್ಟಿಗೆ ಫೇಮಸ್ ಆತಂತ ಇವ್ರದ. ಅದೇ ರೀತಿ ಈ Crazxy movie ಕೂಡ ಫುಲ್ ಫೇಮಸ್ ಆಗೋ ರೀತಿ ಒಳಗೆ ಕಾಣ ಐತಿ. ಯಾಕಂದ್ರೆ ಆ ಥರನ ಐತಿ ಮೂವಿ. ಒಂಥರ ಬೆಸ್ಟ್ ಸಸ್ಪೆನ್ಸ್ ಥ್ರಿಲ್ಲಿಂಗ್ ಮೂವಿ ಮತ್ತು ಒಂದು ಬೆಸ್ಟ್ Action trilling movie ಐತಿ ನೋಡ್ರಿ. ಯಾಕಂದ್ರೆ ಫಸ್ಟ್ನಾಗ ಇದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರ ಏನು Sohum Shah ಇರ್ತಾರ, ಇದ್ರಾಗ ಅವ್ರಿಗೆ ಮೇನ್ ಕ್ಯಾರೆಕ್ಟರ್ ನೇಮ ಅಭಿಮನ್ಯು. ಯಾವ ಥರ ಅಭಿಮನ್ಯು ಚಕ್ರವ್ಯೂಹದ ಸಿಕ್ಕೊಂಡಿರ್ತಾರಲ್ಲ, ಅದ ಕಾರಣಕ್ಕೆ ಈತನು ಕೂಡ ಚಕ್ರವ್ಯೂಹ ಸಿಕ್ಕಾಕೊಂಡ ಅನ್ನೋ ಕಾರಣಕ್ಕೆ ಅಭಿಮನ್ಯು ಅಂತ ಹೆಸರು ಇಟ್ಟಾರು. ಮತ್ತು ಏನು ಈ ಅಭಿಮನ್ಯು ಇರ್ತಾನಲ್ಲ, ಅವ ಮೇನ್ ಒಂದೊಬ್ಬ ಹಾರ್ಟ್ ಸರ್ಜನ್ ಇರ್ತಾನೋ. ಯಾವ ಥರ ಸರ್ಜನ್ ಅಂದ್ರೆ ಫೋನ್ಯಾಗ ನೋಡಿ ಕಾಸನ ಒಂದು ಹಾರ್ಟನ್ನು ರೆಡಿ ಮಾಡುವಂಥ ಸ್ಪೆಷಲಿಸ್ಟ್ ಇರ್ತಾನೋ. ಅದ ಆ ಟೈಮ್ ಒಳಗೆ ಒಂದು ವಿಲನ್ ಕಾಲ್ ಬರ್ತೈತಿ. ವಿಲನ್ ಕಾಲ್ ನೋಡಿದ ತಕ್ಷಣ ಈತಂಗೆ ದಂಗ ಆಕೈತಿ, ಎತ್ತೋದು ಬೇಡ ಅಂತೇಳಿ. ಯಾಕಂದ್ರೆ ಈ ವಿಲನ್ ಏನು ಮಾಡಿರ್ತಾನಂದ್ರೆ ಈಕಿ ಇವನ ಮಗಳನ್ನ ಕಿಡ್ನಾಪ್ ಮಾಡಿರ್ತಾನೋ. ಯಾವ ಥರ ಕಿಡ್ನಾಪ್ ಮಾಡಿರ್ತಾನಂದ್ರೆ ಒಂದು ಸಲ ಅದ ಸಸ್ಪೆನ್ಸ್ ಐತಿ, ಫುಲ್ ಥ್ರಿಲ್ಲಿಂಗ್ ಐತಿ. ಆವಾಗ ಏನು ಕಿಡ್ನಾಪ್ ಮಾಡ್ಕಸಕಿನ ಕಿಡ್ನಾಪ್ ಮಾಡಿ ಮುಚ್ಚಿಟ್ಟಿರ್ತಾನೋ ಅದನ್ನ ಹುಡುಕ್ಯಾಡೋದನ್ನ ಈ ಮೂವಿ ಐತಿ. ಇದು ಮೇನ್ ಕಾನ್ಸೆಪ್ಟ್ ಮೂವಿದ. ಮತ್ತು ಯಾವ ಥರ ಹುಡುಕ್ಯಾಡ್ತಾನು, ಯಾವ ಥರ ಏನೇನು ಥ್ರಿಲ್ಲಿಂಗ್ ಐತಿ, ಮತ್ತು ಯಾವ ಥರ ಈ ಮೂವಿ ಒಳಗೆ ಕ್ಯಾಮ್ರಾ ಇದು ಮಾಡಿದಾರೆ ಅಂದ್ರೆ 360 ಡಿಗ್ರಿ ಒಳಗೂ ಈ ಕ್ಯಾಮ್ರಾ ರೋಲಿಂಗ್ ಮಾಡಿದಾರು, ಆ ಟೈಪ್ ಒಳಗೆ ಮೂವಿ ಮಾಡಿದಾರು. ನಾನು ನೋಡಿದ ಇದುವರೆಗೂ ಒಂದು ಬೆಸ್ಟ್ ಥ್ರಿಲ್ಲಿಂಗ್ ಮೂವಿ ಅಂದ್ರೆ ಅದ್ರೊಳಗೆ ಇದು ಬರ್ತೈತಿ. Crazxy movie ಬೆಸ್ಟ್ ಮೂವಿ ಐತಿ. ಏನು ಅಭಿಮನ್ಯು ಯಾವ ಥರ ಇದು ಮಾಡ್ತಾನ ಅನ್ನೋದ ಈ ಮೂವಿ ನೋಡ್ರಿ. ಚಲೋ ಐತಿ ಮೂವಿ. Sohum Shah ಒಂದು ಸಲಾಮ್ ಮಾತ್ರ ಇದ್ದೇ ಇರ್ತೈತಿ ಈ ಮೂವಿಗೋಸ್ಕರ. ಮತ್ತು ಈ ಮೂವಿಗೆ ಒಂದು ನಮ್ಮ ಸ್ಟಾರ್ ಕೊಡೋದಾದ್ರೆ 5 ಸ್ಟಾರಿಗೆ 4 ಸ್ಟಾರ್ ಅಂದ್ರೆ ಫಿಕ್ಸ್ ಕೊಡ್ಬೋದು, ಆ ಥರ ಮೂವಿ ಐತಿ. ಮತ್ತು ಇದೇ ಥರ ನಿಮ್ಗೆ ಮೂವಿಗಳ ಮ್ಯಾಗ ಇಂಟ್ರೆಸ್ಟ್ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ.